ಹೇ ಹಾಯ್ ಎಲ್ರಿಗೂ ನಮಸ್ಕಾರ. ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ನಿನ್ನೆ ಬಂದಿರೋ ಪ್ರೋಮೋದಲ್ಲಿ ಬಿಗ್ ಬಾಸ್ ಕನ್ನಡದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿರೋ ನಮ್ಮ ಸೂರಜ್ ಸಿಂಗ್ ಅವರು ತುಂಬ ಚೆನ್ನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ಎಲ್ಲ ಹುಡುಗಿಯರು ಅವ್ರನ್ನ ನೋಡಿ ಫುಲ್ಲು ಒಂಥರ ಆಗಿಬಿಟ್ಟಿದ್ದಾರೆ. ನಿನ್ನೆ ಬಂದಿರೋ ಪ್ರೋಮೋ ಒಂದು ಸ್ವಲ್ಪ ನೋಡಿ ಹೇಗಿದೆ ಅಂತ.
ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ ಇವಳದು.
ಅವ್ರನ್ನ ನೋಡಿ ಎಲ್ಲ ಹುಡುಗರು ಆಲ್ಮೋಸ್ಟ್ ಅವ್ರನ್ನ ಕ್ರಶ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಮಾತ್ರ ಗಿಲ್ಲಿ ಅವ್ರನ್ನ ನೋಡಿ ನಂಗನ್ಸುತ್ತೆ ಅವ್ರು ಹುರ್ಕೊಂಡು ಬಿಟ್ಟಿದ್ದಾರೆ ಅಂತ. ಯಾಕಂದರೆ ಕಾವ್ಯ ಅವ್ರ ಹತ್ರ ಹೋಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡ್ತಾ ಇದ್ದಾರೆ. ಆದರೆ ಗಿಲ್ಲಿ ಮಾತ್ರ ಸಖತ್ ಮನುಷ್ಯ. ಹೇಗಂದರೆ ಕಾವ್ಯ ಅವಳು ಗಿಲ್ಲಿಯನ್ನು ರಾಖಿ ಕಟ್ಟಿದಾಗ ಗಿಲ್ಲಿ ಯಾವ ಥರ ಉರಿಸ್ತಾ ಇದ್ದಾನಂದರೆ ಪಾಪ ಕಾವ್ಯ ಆ ಥರ ಅನ್ಕೊಳ್ಳಕ್ಕೂ ಇಲ್ಲ, ಈ ಥರ ಅವನು ಉರಿಸ್ತಾನಂತೆ. ಬಟ್ ಸಖತ್ತಾಗಿ ಮಾಡ್ತಾ ಇದ್ದೀಯ. ಸೂರಜ್ ಅವರು ಬಂದಾಗ ಬಿಗ್ ಬಾಸ್ನಲ್ಲಿ ಯಾವ ಥರ ಲವ್ ಸ್ಟೋರಿ ಸ್ಟಾರ್ಟ್ ಆಗಿಲ್ಲ ಇನ್ನೂವರೆಗೂ ಹನ್ನೆರಡನೇ ಸೀಸನ್ನಲ್ಲಿ. ಬಟ್ ಬಿಗ್ ಬಾಸ್ ಅವರೇ ಅಂದ್ಕೊಳ್ತಾ ಇದ್ದಾರೆ ಕಿ ಸೂರಜ್ ಬಂದಾಗ ಯಾರಾದರೂ ಲವ್ ಸ್ಟೋರಿ ಸ್ಟಾರ್ಟ್ ಮಾಡ್ಬೋದಂತ, ಅದಕ್ಕೋಸ್ಕರನೇ ಕರೆಸಿರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಬಟ್ ರಾಶಿಕಾ ಅವ್ರನ್ನ ಒಂದು ರೋಸ್ ಕೊಟ್ಟು ಹೇಳಿದ್ದಾರೆ ಅವರು, ಇವರು ತುಂಬ ಕ್ಯೂಟ್ ಆಗಿದ್ದಾರೆ, ಎಲ್ಲ ಗೇಮಲ್ಲಿ ಕೂಡ ಚೆನ್ನಾಗಿ ಆಡ್ತಾರೆ ಅಂತ.
ಸೂರಜ್, ನಿಮ್ಮ ಪ್ರಕಾರ ಈ ಮನೆಯ ಅತಿ ಸುಂದರವಾದ ಸ್ತ್ರೀ ಸದಸ್ಯೆ ಯಾರು?
ಮತ್ತೆ ಮತ್ತೆ ನನ್ನೇ ನೋಡೆ.
ರಾಶಿಕಾ ಅವ್ರಿಗೆ ಕೊಡ್ತಾ ಇದ್ದೀನಿ. ನನಗೆ ಅವ್ರು ಕ್ಯೂಟ್ ಅನ್ನಿಸ್ತಾರೆ. ಸೊ.
ಸೂರಜ್ ಸಿಂಗ್ ಅವರು ಸ್ವಿಮ್ಮಿಂಗ್ ಪೂಲಿಂದ ಹೊರಗೆ ಬಂದಾಗ ಎಲ್ಲ ಹುಡುಗಿರು ಅವ್ರನ್ನ ಯಾವ ಥರ ನೋಡ್ತಿದ್ದಾರೆ ಅಂದರೆ ಅವ್ರನ್ನ ತಿಂದು ಹಾಕೋ ಥರ ನೋಡ್ತಿದ್ದಾರೆ. ಅವ್ರ ಶರ್ಟ್ ಕಳೆದಾಗ ಆಲ್ಮೋಸ್ಟ್ ಎಲ್ಲ ಹುಡುಗಿರು ಅವ್ರನ್ನ ಇಷ್ಟಪಡೋ ಹಾಗೆ ಅಂದ್ಕೊಳ್ತಿದ್ದೇವೆ. ಸೂರಜ್ ಅವರು ಸ್ವಿಮ್ಮಿಂಗ್ ಪೂಲಿಂದ ಹೊರಗೆ ಬಂದಾಗ ಬಟ್ಟೆ ನೆನೆದರಿಂದ ಅವರು ಆ ಬಟ್ಟೆನ ತೆಗೆದು ಹಿಂಡುತ್ತಾರೆ. ಎಲ್ಲ ಹುಡುಗಿರು ಅವ್ರನ್ನ ಬಾಡಿ ನೋಡಿ ಶಾಕ್ ಆಗ್ತಾರೆ ಒಂಥರ, ಏನಪ್ಪ ಇವನು ಇಷ್ಟು ನೋಡೋಕ್ಕೆ ಚೆನ್ನಾಗಿದ್ದಾನೆ, ಬಾಡಿ ಮಾತ್ರ ಸಖತ್ತಾಗಿದೆ. ಬಟ್ ಏನೋ ಅನ್ನಿ ಸೂರಜ್ ಅವರು ತುಂಬ ಮೆಹನತ್ ಮಾಡಿದ್ದಾರೆ ಆ ಬಾಡಿ ಬೆಳೆಸೋಕ್ಕೋಸ್ಕರ. ಫುಲ್ ಸ್ಟ್ರಗಲ್ ಮಾಡಬೇಕಾಗತ್ತೆ ಮೆಹನತ್. ಏನಂದರೂ ಗಿಲ್ಲಿ ಉರ್ಸೋದ್ರಿಂದ ಕಾವ್ಯ ಸ್ವಲ್ಪ ಚೆನ್ನಾಗಿತ್ತು. ಯಾಕಂದರೆ ಸೂರಜ್ ಅವರು ಬಂದರು, ಹ್ಯಾಂಡ್ಸಮ್ ಆಗಿದ್ದಾರೆ, ಅದಕ್ಕೋಸ್ಕರ ಗಿಲ್ಲಿನೂ ಥೋಡೆ ಫೀಲ್ ಆಗತ್ತೆ.